ಸಾಕಷ್ಟು ಕೂಡ ಈಗಾಗಲೇ ನಮಗೆ ಬೆಲೆ ಹೆಚ್ಚಿನ ಸಿಗ್ಬೇಕಂತೇಳಿ, ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಂತೇಳಿ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭ ಬಹಳಷ್ಟು ಎಲ್ಲ ಜಿಲ್ಲೆ ವ್ಯಾಪಿ ನಡೆದಕ್ಕಾಗಿ ಇವತ್ತು ಸಭೆ ಕರೆದರು. ನಾವು ಕಬ್ಬಿನ ಬೆಲೆಯನ್ನು ನಿಗದಿ ತಗೋಬೇಕಾಗಿತ್ತು. ಇವತ್ತು ಏನಾಗೈತಪ್ಪ ಅಂತಂದ್ರ, ನಮಗೆ ಕಾರ್ಖಾನೆ ಅವ್ರು ನಿರಂತರವಾಗಿ ಮೋಸ ಮಾಡತ್ತಾರೆ. ಎದ್ರೊಳಗೆ ಮಾಡತ್ತಾರೋ, ತೂಕದಾಗ ಮೋಸ ಮಾಡ್ತಾರೋ, ರಿಕವರಿ ಒಳಗೆ ಮೋಸ ಮಾಡ್ತಾರೋ, ಮತ್ತು ಕಟಾವು HNT ಒಳಗೆ ಮೋಸ ಮಾಡ್ತಾರೋ, ಎಲ್ಲ ರೀತಿಯಿಂದ ಮೋಸ ಮಾಡತ್ತಾರ. ಅಂದ್ರೆ ಟ್ರಾನ್ಸ್ಫೋರ್ ಖರ್ಚದ ಅದ್ರದ್ದು ಕೂಡ ನಮ್ಗೆ 20 ಕಿಲೋಮೀಟರ್ದಾಗ ಸಾಕಷ್ಟು ಕಬ್ಬು ಐತಿ. 20 ಕಿಲೋಮೀಟರ್ ಹಚ್ಚಿಕ್ ಅವ್ರಿಗೆ ಬೇಕಾದಂಗೆ ಕಾನೂನು ಮಾಡ್ಕೊಂಡಾರ ಅವ್ರ. ನಾವೇನತ್ತು 20 ಕಿಲೋಮೀಟರ್ದಾಗ ಸಾಕಷ್ಟು ಅವ್ರಿಗೆ ಕಬ್ಬು ಐತಿ ಸಾಕಷ್ಟು. 20 ಕಿಲೋಮೀಟರ್ ಹಚ್ಚಿಕ್ ಅವ್ರು 100 ಕಿಲೋಮೀಟರ್ ತರಲ್ಲ ಕಾರ್ಖಾನೆಗೆ ಸಂಬಂಧ. ಅದನ್ನ ರೈತರಿಗೆ ಹಾಕ್ಬೇಡ್ರಿ. ಅದ 300-400 ರೂಪಾಯಿ ರೈತರಿಗೆ ಕೊಟ್ಟು ಅಂತಂದ್ರೆ ಜಗಳ ಬರೋದಿಲ್ಲ. ಇದನ್ನ ಫಸ್ಟ್ ಒಂದೇ ಕೆಲಸ ಮಾಡಿಸ್ರಿ ಸಾಹೇಬ್ರ, ಬೇರೆದಿಲ್ಲ.
ಇದು ಎಲ್ಲರಿಗೂ ಒಪ್ಪಿಗೆ ಐತಿ.
ಹಾ, ಎಲ್ಲರದು ಒಪ್ಪಿಗೆ. 20 ಕಿಲೋಮೀಟರ್ ಒಳಗೆ ಕಬ್ಬು ತಂದ್ರೆ ಸಾಕು, ಎಲ್ಲರದು ಒಪ್ಪಿಗೆ ಐತಿಲ್ರಿ. 20 ಕಿಲೋಮೀಟರ್ ಆಚೆ ಕಬ್ಬ ಅವ್ರು 100 ಕಿಲೋಮೀಟರ್ ತಾರೆ ಕಾರ್ಖಾನೆಗೆ ರೊಕ್ಕ ಸಂಬಂಧ ಅದ. 20 ಕಿಲೋಮೀಟರ್ದಾಗ ಎರಡು ಕಾರ್ಖಾನೆ ನಡೀತಕ್ಕಂಥ ನಮ್ಮ ಜಿಲ್ಲೆ ಒಳಗೆ ಬೆಳಗಾವದಾಗ ವಿಶೇಷವಾಗಿ, ಬೇರೆ ಜಿಲ್ಲಾಕ್ಕಿಂತ ಬೆಳಗಾವದಾಗ 28, 29 ಕಾರ್ಖಾನೆ ಅದಾವು. ಅವ್ರು 20 ಕಿಲೋಮೀಟರ್ ಹಿಂಗ್ ಕಬ್ಬು ಒಯ್ಲ್ರಿ. ಅಲ್ಲೇ 400 ರೂಪಾಯಿ ರೈತರು ಕೊಟ್ರಂದ್ರೆ ಅಲ್ಲೇ ಅವ್ರಿಗೂ ಲಾಭ ಆಕತಿ, ನಮಗೂ ಲಾಭ ಆಕತಿ. ಅವ್ರಿಗೆ ಇನ್ನೂ ಭಾಳ ಇಂಟ್ರೆಸ್ಟ್ ಐತಿ ಅಂದ್ರೆ ಅವ್ರು ಹೆಚ್ಚಿಗೆ ರೊಕ್ಕ ಹಾಕಿ ಅವ್ರು ತರಲಿ, ಅವ್ರ ವೈಯಕ್ತಿಕ ಕಾರ್ಖಾನೆ ಅವ್ರು ತರಲಿ. ಅದನ್ನ ನಮ್ಮ ತಲೆಗೆ ಈ ಸುಮಾರು ವರ್ಷದಿಂದ ನಮ್ಮ ತಲೆಗೆ ಹಾಕತ್ತೀರಿ, ಅದನ್ನ ಹಾಕ್ಬೇಡ್ರಿ. ಇವತ್ತು ಅದನ್ನ ದಯವಿಟ್ಟು ತಾವೊಂದು ನಿರ್ಣಯ ಮಾಡ್ರಪ್ಪ ಅಂದ್ರೆ ಈ ನಮಗೆ 300-400 ರೂಪಾಯಿ ಲಾಭ ಆಗ್ತಕ್ಕಂಥದ್ದು ಆಗ್ತದೆ. ಅದೇ ತೂಕದೊಳಗ ಈಗೆಲ್ಲ ನಾವು ನೀವೆಲ್ಲ ಹೋರಾಟ ಮಾಡಿದ್ದು ಡಿಜಿಟಲ್ ಕಾಟ ಕುಣಿಸ್ಬೇಕಂತೇಳಿ ಹೋರಾಟ.